ಸೊ ಉಚಿತವಾದಂತ ಶಿಕ್ಷಣವನ್ನ ಪಡಿಬೇಕು ಅಂತ ನೀವೇನಾದ್ರೂ ಬಯಸಿದ್ರೆ ಉತ್ತಮವಾದ ವಾತಾವರಣದಲ್ಲಿ ಖಂಡಿತ ಇಲ್ಲಿ ನಿಮಗೆ ಅವಕಾಶ ಇದೆ. ತುಮಕೂರು ಅಂದ್ರೇನೆ ಸಿದ್ಧಗಂಗಾ ಮಠ. ಸೊ ಆ ಒಂದು ಸಿದ್ಧಗಂಗಾ ಮಠ, ಈ ಒಂದು ಏನು ಸಿದ್ಧಗಂಗಾ ವಿದ್ಯಾಸಂಸ್ಥೆ ಏನಿದೆ, ಸೊ ಮುಖ್ಯೋಪಾಧ್ಯಾಯರಾದಂತ ನಮ್ ಜೊತೆ ಇವತ್ತು ಸೋಮಶೇಖರ್ ಸರ್ ಜೊತೆಲಿದ್ದಾರೆ. ಸೊ ಈ ಒಂದು ಶಿಕ್ಷಣ ಯಾವ ರೀತಿ ಇದೆ ಈ ಒಂದು ಶಾಲೆಯಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಅವರು ಕೊಡ್ತಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ವಿದ್ಯಾರ್ಥಿಗಳಿಗೆ ಯಾವ್ಯಾವ ವಿಚಾರಗಳು ಸಿಗ್ತದೆ ಇಲ್ಲಿ?
ಉಚಿತವಾದಂಥ ಶಿಕ್ಷಣ, ನೋಟ್ಬುಕ್ ವಿತರಣೆ, ಉಪ ಮಧ್ಯಾಹ್ನದ ಉಪಹಾರ, ಸಮವಸ್ತ್ರ, ನುರಿತ ಶಿಕ್ಷಕರಿಂದ ಉತ್ತಮ ಬೋಧನೆ, ಎನ್ ಎನ್ ಎಂ ಎಸ್ ತರಗತಿ, ಸ್ಮಾರ್ಟ್ ಕ್ಲಾಸು, ಸ್ಪೋಕನ್ ಇಂಗ್ಲೀಷು, ಮತ್ತು ಮಕ್ಕಳಿಗೆ ಉತ್ತಮವಾದಂಥ ಆಟದ ಮೈದಾನ, ಕ್ರೀಡೆಗಳಲ್ಲಿ ಅವರನ್ನ ಸಬಲೀಕರಣ ಮಾಡೋದಕ್ಕೆ ಒಳ್ಳೆಯ ವಾತಾವರಣ ವ್ಯವಸ್ಥೆ ಇದೆ.
ಓಕೆ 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 ಹ್ಮ್ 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 ಮಧ್ಯಾಹ್ನದ ಬಿಸಿ ಊಟನೂ ಕೂಡ ಇದೆ.
ಮಧ್ಯಾಹ್ನ ಬಿಸಿ ಊಟನೂ ಇದೆ.
ಓಕೆ. ಆಮೇಲೆ ಈಗ ಕಳೆದ ವರ್ಷ ಎಷ್ಟು ಶೈಕ್ಷಣಿಕ ಒಂದು ಇದರಲ್ಲಿ ಫಲಿತಾಂಶ ಎಷ್ಟು ಬಂದಿದೆ?
ಫಲಿತಾಂಶ ನಮ್ಮದು ತೊಂಬ ಎಂಬತ್ತೆಂಟು ಪರ್ಸೆಂಟ್ ಬಂದಿತ್ತು.
ಓಕೆ, ಟಾಪ್ ಎಂಬತ್ತೆಂಟು ಪರ್ಸೆಂಟ್.
ಎಂಬತ್ತೆಂಟು.
ಒಂದು ಸೇರೋದಿಕ್ಕೆ ಕೊನೆಯ ದಿನಾಂಕ ಏನಾದ್ರು?
ಹ್ಮ್ ಕೊನೆಯ ದಿನಾಂಕ ಜೂನ್ ಹದಿನೈದು.
ಜೂನ್ ಹದಿನೈದನೇ ತಾರೀಕುವರೆಗೂ.
ಹದಿನೈದು. ಇನ್ನು ಏನಾದ್ರು ಅವಕಾಶ ಬಂದ್ರೆ ಮೂವತ್ತರೊಳಗಡೆ, ಜೂನ್ ಮೂವತ್ತರೊಳಗಡೆ ಅವಕಾಶ ಸೇರ್ಕೊಳ್ಬೋದು.
ಇವಾಗ ಪ್ರೆಸೆಂಟ್ ಇರ್ತಕ್ಕಂಥದ್ದು ತಂಡಗದಲ್ಲಿ ತಂಡಗದಲ್ಲಿ ಇರ್ತಕ್ಕಂಥ ಶಾಲಿವಾಹನ ಪ್ರೌಢಶಾಲೆಯಲ್ಲಿದ್ದೀನಿ. ಸೊ ಈ ಒಂದು ತಂಡಗ ಎಲ್ಲಿ ಬರುತ್ತೆ ಅಂದ್ರೆ ತುರುವೇಕೆರೆ ತಾಲೂಕು, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಬರ್ತದೆ. ಹೆಚ್ಚಿನ ಒಂದು ಮಾಹಿತಿಗಾಗಿ ಕರೆ ಮಾಡಿ, ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ ಅಂತ ಹೇಳಿ. ಸರ್, ಈಗ ಎಂಟು ಒಂಬತ್ತು ಹತ್ತು ಈ ಒಂದು ಮೂರು ತರಗತಿಗಳಿಗೆ ಈ ಒಂದು ಶಾಲೆಯಲ್ಲಿ ಅವಕಾಶ ಇದೆ. ಸೊ ಇಲ್ಲಿ ಸೇರ್ಲಿಕ್ಕೆ ಆ, ನಿರ್ಬಂಧ ಏನಾದ್ರೂ ಇದೆಯಾ, ಅಥವಾ ಇಂತಿಷ್ಟೇ ರೀಸನ್ ಇಂದ ಬರ್ಬೇಕು, ಅಥವಾ ಅಕ್ಕಪಕ್ಕದ ಹಳ್ಳಿಗಳು ಮಾತ್ರ ಅಂತ ಇದೆಯಾ? ಎಲ್ ಹಾ
ಯಾವುದೇ ನಿರ್ಬಂಧ ಇಲ್ಲ. ನಮ್ಮ ರಾಜ್ಯದ ಯಾವುದೇ ಜಿಲ್ಲೆಯಿಂದ ಬಂದರೂ ಕೂಡ ಮಕ್ಕಳಿಗೆ ಇಲ್ಲಿ ಉಚಿತವಾದ ಶಿಕ್ಷಣವನ್ನು ನೀಡಲಾಗುತ್ತದೆ.
ಹಾ ಓ ರಾಜ್ಯದ ಯಾವುದೇ ಮೂಲೆ ಯಾವುದೇ
ಯಾವುದೇ ಇಂದ ಬಂದರೂ ಅವಕಾಶ ಇದೆ.
ರಾಜ್ಯದ ಯಾವುದೇ ಮೂಲೆಯಿಂದ ಬಂದ್ರು ಕೂಡ ಅವಕಾಶ ಇದೆ. ಸೊ ಇಲ್ಲಿ ವಾತಾವರಣನೂ ಕೂಡ ಚೆನ್ನಾಗಿದೆ, ಕ್ರೀಡಾಂಗಣ ಇದೆ, ಎಲ್ಲಾ ಒಂದು ಸೌಲಭ್ಯ ಏನು ಬೇಕು ಎಲ್ಲ ಸೌಲಭ್ಯನೂ ಕೂಡ ಒದಗಿಸ್ತಾ ಇದ್ದಾರೆ. ಮತ್ತೆ ಒದಗ್ ಇಲ್ಲಿ ಇದೆ ಕೂಡ ಪ್ರೆಸೆಂಟ್ ಇದ್ರಲ್ಲಿ. ಶಿಕ್ಷಣ ಶಿಕ್ಷಣದಿಂದ ಯಾವುದೇ ಕಾರಣಕ್ಕೂ ವಂಚಿತರಾಗಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಜೈ ಹಿಂದ್, ಜೈ Karnataka.